ಕಾಶೀಪುರ ಅನ್ನೋ ಊರಲ್ಲಿ ಎರಡು ಕುಟುಂಬಗಳಿದ್ವು, ರಾಮ್ಲಾಲ್ ಮತ್ತೆ ಶ್ಯಾಮ್ಲಾಲ್. ಇಬ್ರೂನು ಒಂದೇ ತರಾನೇ ಇದ್ರು. ಹಗಲು ರಾತ್ರಿ ಜಗಳ ಮಾಡ್ತಾನೆ ಇರ್ತಿದ್ರು, ಯಾಕಂದ್ರೆ ಇಬ್ರೂನು ನಿರುದ್ಯೋಗಿಗಳು. ಒಂದಿನ ಶ್ಯಾಮ್ಲಾಲ್ ಮನೇಲಿ ಕೂತಿದ್ರು. ಅವ್ರ ಹೆಂಡ್ತಿ ಹೊರಗಿಂದ ಓಡಿ ಓಡಿ ಮನೆ ಒಳಗ್ ಬಂದು ಅವ್ರಿಗೆ ಹೇಳ್ತಾಳೆ, ಅಯ್ಯೋ, ನಮ್ ಪಕ್ಕದ ಮನೆ ರಾಮ್ಲಾಲ್ ಅವರು ಕೆರೆ ನೀರಿಂದ ದುಡ್ಡು ಮಾಡ್ತಾ ಇದ್ದಾರೆ, ಆದ್ರೆ ನೀವಿಲ್ಲಿ ಸುಮ್ನೆ ಮನೇಲಿ ಕೂತ್ಕೊಂಡಿದ್ದೀರಾ. ಹೆಂಡತಿ ಮಾತನ್ನ ಕೇಳಿ ಶ್ಯಾಮ್ಲಾಲ್ಗೆ ಆಶ್ಚರ್ಯ ಆಗತ್ತೆ.
ಕೆರೆಯ ನೀರಿನಿಂದ ಹಣ ಅದ್ಹೇಗೆ?
ನೀವೇ ಹೋಗಿ ನೋಡ್ಕೊಂಡ್ ಬನ್ನಿ. ಶ್ಯಾಮ್ಲಾಲ್ ಓಡಿ ಓಡಿ ಕೆರೆ ಹತ್ರ ಹೋಗಿ ಅಲ್ಲಿ ನಡೀತಿರೋದ್ ನೋಡಿ ಆಶ್ಚರ್ಯ ಪಡ್ತಾರೆ. ರಾಮ್ಲಾಲ್ ಒಂದು ದೋಣಿಯನ್ನ ಖರೀದಿಸಿದ್ರು. ಆ ದೋಣಿಯಲ್ಲಿ ಜನರನ್ನ ಕೂರಿಸ್ಕೊಂಡು ನದಿಯಲ್ಲಿ ಸವಾರಿ ಮಾಡಿಸ್ತಾ ಇದ್ರು. ಅದ್ರಿಂದ ತುಂಬಾ ದುಡ್ಡನ್ನ ಸಂಪಾದನೆ ಮಾಡ್ತಿದ್ರು. ಶ್ಯಾಮ್ಲಾಲ್ ರಾಮ್ಲಾಲ್ನನ್ನ ಭೇಟಿಯಾದಾಗ ರಾಮ್ಲಾಲ್ ಹೇಳ್ದ,
ನಾನು ಮೂರ್ಖನಾಗಿದ್ದೆ, ನಿನ್ ಜೊತೆ ಕೆಲ್ಸ ಇಲ್ದೆ ಜಗಳ ಮಾಡ್ಕೊಂಡು ಕೂತಿದ್ದೆ ಯಾವಾಗ್ಲೂ. ಇವಾಗ ನಾನು ಇಲ್ಲಿಂದ ದುಡ್ಡು ಮಾಡ್ತೀನಿ, ದೊಡ್ಡ ಮನುಷ್ಯ ಆಗ್ತೀನಿ ಹಾಗೂ ಹಡಗನ್ನ ಖರೀದಿಸ್ತೀನಿ.
ರಾಮ್ಲಾಲ್ ದೋಣಿಯಲ್ಲಿ ಕೂತ್ಕೊಂಡು ಜನರನ್ನ ಕೆರೆ ಸವಾರಿ ಮಾಡ್ಸಕ್ ಕರ್ಕೊಂಡು ಹೋಗ್ತಾನೆ. ಮತ್ತೆ ಶ್ಯಾಮ್ಲಾಲ್ ಕಣ್ ಕಣ್ಬಿಟ್ಟು ನೋಡ್ತಾನೆ ನಿಂತ್ಕೋತಾನೆ. ರಾಮ್ಲಾಲ್ ನೋಡಿ ಅವನ್ಗೆ ಹೊಟ್ಟೆ ಕಿಚ್ಚಾಗತ್ತೆ.
ನಾನು ನೋಡ್ತೀನಿ ನೀನ್ ಹೇಗ್ ದೊಡ್ಡ ಮನುಷ್ಯ ಆಗ್ತೀಯ ಅಂತ.
ಶ್ಯಾಮ್ಲಾಲ್ ಒಂದು ಬಾಬಾನ ಗುಡಿಸ್ಲಿಕ್ಕೆ ಹೋಗಿ ಅಲ್ಲಿಂದ ಒಂದು ಚಮತ್ಕಾರಿ ಭಸ್ಮವನ್ನ ತಗೊಂಡ್ ಬರ್ತಾನೆ. ರಾತ್ರಿಯ ಕತ್ಲಲ್ಲಿ ಅವನು ಆ ಭಸ್ಮವನ್ನ ಕೆರೆಯ ನೀರಿಗೆ ಹಾಕ್ಬಿಡ್ತಾನೆ. ಭಸ್ಮ ನೀರೊಳಗೆ ಬೆರೆತ ತಕ್ಷಣ ಕೆರೆ ನೀರು ಕುದಿಯೋಕ್ ಶುರುವಾಗತ್ತೆ. ಇದನ್ ನೋಡಿ ಶ್ಯಾಮ್ಲಾಲ್ ನಗ್ತಾನೆ.
ಹಡಗನ್ನ ಬಿಡು, ನೀನೀಗ ದೋಣಿ ಓಡ್ಸೋಕ್ಕೂ ಆಗಲ್ಲ.
ಬೆಳಿಗ್ಗೆ ಆಗ್ತಿದ್ದ ಹಾಗೆ ಕುದಿಯೋ ನೀರಿನ ಕೆರೆಯ ಬಗ್ಗೆ ಎಲ್ರಿಗೂ ಗೊತ್ತಾಗತ್ತೆ. ಕೆರೆಯ ದಂಡೆ ಹತ್ರ ತುಂಬಾ ಜನರು ಸೇರ್ತಾರೆ. ಕೆರೆಯಲ್ಲಿ ಸುಡೋ ನೀರನ್ನ ನೋಡಿ ಜನರು ತುಂಬಾನೇ ಹೆದರ್ಕೋತಾರೆ. ರಾಮ್ಲಾಲ್ ತನ್ನ ದೋಣಿ ಹತ್ರ ನಿಂತ್ಕೊಂಡು ಕೂಗೋಕ್ ಶುರು ಮಾಡ್ತಾನೆ.
ನಡೀರಿ ನಡೀರಿ, ಯಾರ್ ಮಾಡ್ತೀರಾ ಈ ಕುದಿಯೋ ಕೆರೆಯ ಸವಾರಿ? ನಿನ್ಗೇನ್ ಹುಚ್ಚ? ದೋಣಿಯಲ್ಲಿ ಕುತ್ಕೊಂಡು ಇದ್ರಲ್ಲಿ ಹೋದ್ರೆ ಬಜ್ಜಿ ತರ ಫ್ರೈ ಆಗಿ ಹೋಗ್ತೀವಿ ಅಷ್ಟೇ. ನಮಗ್ ಬೇಡ ಈ ಸವಾರಿ.
ಜನರೆಲ್ಲ ಹೊರಟೋಗ್ತಾರೆ. ರಾಮ್ಲಾಲ್ಗೆ ಯೋಚನೆ ಶುರುವಾಗತ್ತೆ.
ನಾನೀಗ ದೋಣಿಯನ್ನ ಮಾರಬೇಕಾಗುತ್ತೆ, ನಾನಂತೂ ಮುಳುಗ್ಬಿಟ್ಟೆ.
ಕೆಲ ತಿಂಗಳುಗಳು ಕಳೆಯುತ್ತೆ. ಶ್ಯಾಮ್ಲಾಲ್ ಮನೇಲಿ ಸೋಂಬೇರಿ ತರ ಕೂತಿರ್ತಾನೆ. ಅವನ್ ಹೆಂಡತಿ ಅವನ ಹತ್ರ ಬಂದು ಹೇಳ್ತಾಳೆ, ಸೋಂಬೇರಿ ತರ ಕೂತಿದ್ದೀರಲ್ಲ, ಏನಾದ್ರೂ ಕೆಲ್ಸ ಮಾಡಿ.
ರಾಮ್ಲಾಲ್ನ ಜೀವನ ಅಂತೂ ನಾನು ನಷ್ಟ ಮಾಡಿಸ್ಬಿಟ್ಟೆ, ಇನ್ನೇನ್ ಮಾಡ್ಲಿ ನಾನು?
ರಾಮ್ಲಾಲ್ಗೆ ನಷ್ಟ ಆದ್ರೆ ನಿಮಗೇನ್ ಲಾಭ ಆಗುತ್ತೆ? ಲಾಭದ ಬಗ್ಗೆ ಯೋಚನೆ ಮಾಡಿ. ಇಷ್ಟು ದೊಡ್ಡ ಊರಿದು, ಒಂದೇ ಒಂದು ಟೀ ಅಂಗಡಿ ಇಲ್ಲ ಇಲ್ಲಿ. ಕುದಿತಿರೋ ಕೆರೆಗೆ ಟೀ ಪುಡಿಗಳನ್ನ ಹಾಕಿ ಟೀ ಮಾರೋಕ್ ಶುರು ಮಾಡಿ. ಶ್ಯಾಮ್ಲಾಲ್ ಕೂಡ್ಲೆ ಸೇಟು ಹತ್ರ ಹೋಗಿ ಹೇಳ್ತಾನೆ,
ಸೇಠ್, ನನ್ಗೆ ಒಂದು ಟ್ರಕ್ ಸಕ್ಕರೆ, ಒಂದು ಟ್ರಕ್ ಚಾ ಹುಡಿ, ಒಂದು ಟ್ರಕ್ ಏಲಕ್ಕಿ ಹಾಗೂ ಒಂದು ಟ್ಯಾಂಕರ್ ಹಾಲ್ ಬೇಕು.
ಇಷ್ಟೊಂದು ಪ್ರಮಾಣದಲ್ಲಿ ಸಾಮಾನು ಏನ್ ಎಡ್ವರ್ಟ್ ಮಾಡ್ತಿದ್ಯಾ? ನೀವು ಇದನ್ನ ಕಳ್ಸ್ಕೊಡಿ, ದುಡ್ಡನ್ನ ಒಂದ್ ವರ್ಷದ ನಂತರ ಕೊಡ್ತೀನಿ.
ಮಾರನೇ ದಿನ ಒಂದ್ ಟ್ರಕ್ ಸಕ್ಕರೆ, ಒಂದ್ ಟ್ರಕ್ ಟೀ ಪುಡಿ, ಒಂದ್ ಟ್ರಕ್ ಏಲಕ್ಕಿ ಮತ್ತೆ ಒಂದ್ ಟ್ಯಾಂಕ್ ಹಾಲು ಕುದಿತಿರೋ ಕೆರೆ ದಂಡೆ ಹತ್ರ ಬಂದ್ ನಿಲ್ಲುತ್ತೆ. ಶ್ಯಾಮ್ಲಾಲ್ ನಾಲ್ಕು ಟ್ರಕ್ಕನ್ನ ಖಾಲಿ ಮಾಡಿ ಕೆರೆಗೆ ಹಾಕ್ತಾನೆ. ಆ ಕೆರೆಯಲ್ಲಿ ಟೀ ಕುದಿಯೋಕ್ ಶುರುವಾಗುತ್ತೆ. ಏಲಕ್ಕಿ ಪರಿಮಳ ಇಡೀ ಊರ್ಗೆ ಹಬ್ಬಿ ಜನ್ರು ಎಲ್ಲರೂನು ಈ ವಿಚಿತ್ರನ ನೋಡೋದಕ್ಕೆ ಕೆರೆ ದಂಡೆ ಹತ್ರ ಸೇರ್ತಾರೆ.
ಟೀ ತಗೊಳ್ಳಿ ಟೀ, ಏಲಕ್ಕಿ ಟೀ ತಗೊಳ್ಳಿ ಟೀ.
ಜನ್ರು ಟೀ ಕೆರೆನ ಅವ್ರ ಜೀವನದಲ್ಲಿ ನೋಡಿರ್ಲಿಲ್ಲ. ಅದಕ್ಕೆ ಟೀ ಕುಡಿಯೋದಕ್ಕೆ ಮತ್ತೆ ಕೆರೆ ನೋಡೋದಕ್ಕೆ ಜನರ ದಂಡು ಅಲ್ಲಿ ಸೇರೋಕ್ ಶುರುವಾಗತ್ತೆ. ಶ್ಯಾಮ್ಲಾಲ್ಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಇತ್ತ ರಾಮ್ಲಾಲ್ ಊರಲ್ಲಿ ಪೈಪ್ ಮತ್ತೆ ನಲ್ಲಿ ಫಿಟ್ಟಿಂಗ್ ಅಂಗಡಿನ ಶುರು ಮಾಡಿದ್ರು. ಅವರು ಅದ್ರಲ್ಲೇ ಬ್ಯುಸಿಯಾಗಿದ್ರು. ಒಂದಿನ ರಾತ್ ನಲ್ಲಿ ಫಿಟ್ಟಿಂಗ್ ಮಾಡೋದಕ್ಕೆ ರಾಮ್ಲಾಲ್ ಮತ್ತೊಂದ್ ಹಳ್ಳಿಗೆ ಹೋಗ್ತಾ ಇದ್ರು. ಆಗ ಅವ್ರಿಗೆ ದಾರಿ ಮಧ್ಯದಲ್ಲಿ ಆ ಗುಡ್ಸ್ಲಿನ್ ಬಾಬಾ ಸಿಗ್ತಾರೆ. ಅವ್ರು ಹೇಳ್ತಾರೆ,
ಆ ಶ್ಯಾಮ್ಲಾಲ್ ನಿನ್ನ ಪಕ್ಕದ ಮನೆಯವನಲ್ವಾ? ಕೆರೆಗೆ ಹಾಕಕ್ಕೆ ಭಸ್ಮ ತಗೊಂಡು ಹೋಗಿದ್ದ, ಆದ್ರೆ ದುಡ್ಡು ಕೊಟ್ಟಿಲ್ಲ. ಕೇಳ್ಪಟ್ಟೆ ಕೆರೆ ಹತ್ರ ಟೀ ಮಾರ್ತಿದ್ದಾನೆ ಅಂತ. ಅವನ ಹತ್ರ ದುಡ್ಡು ಕೊಡಕ್ಕೆ ಹೇಳ್ಬಿಡು.
ಬಾಬಾ ಹೊರಟೋಗ್ತಾರೆ. ಆಗ ರಾಮ್ಲಾಲ್ಗೆ ಗೊತ್ತಾಗತ್ತೆ ತನ್ನ ದೋಣಿ ವ್ಯಾಪಾರಕ್ಕೆ ಕಲ್ ಹಾಕಿದ್ದು ಶ್ಯಾಮ್ಲಾಲೇ ಅಂತ.
ನನ್ ವ್ಯಾಪಾರ ಹಾಳ್ ಮಾಡಿದ್ಯಾ? ಈಗ ನಾನು ನೋಡ್ತೀನಿ ನಿನ್ ಟೀ ವ್ಯಾಪಾರ ಎಲ್ಲಿವರೆಗೂ ಹೋಗುತ್ತೆ ಅಂತ.
ಮಾರನೇ ದಿನ ರಾಮ್ಲಾಲ್ ಕೆರೆ ಹತ್ರ ಹೋಗ್ತಾನೆ. ಶ್ಯಾಮ್ಲಾಲ್ ಕೆರೆಯಿಂದ ಟೀನ ತೆಗೆದು ಅದನ್ನ ಜನರಿಗೆ ಕೊಡ್ತಿರ್ತಾನೆ. ತುಂಬಾ ಚೆನ್ನಾಗಿ ವ್ಯಾಪಾರ ನಡೆಸ್ತಿರ್ತಾನೆ.
ಅರೆ, ನೀವ್ ಇವನಿಗೆ ದುಡ್ಡು ಯಾಕೆ ಕೊಡ್ತಿದ್ದೀರಾ? ಈ ಕೆರೆ ಏನು ಇವಂದಲ್ಲ, ಪುಕ್ಸಟೆಗೆ ಟೀ ಕುಡೀರಿ. ಏನ್ ಹೇಳ್ತಿದ್ಯಾ? ನಾನ್ ನಿನ್ನ ಹತ್ರ ಅಲ್ಲ, ಜನರ ಹತ್ರ ಮಾತಾಡ್ತಿದ್ದೀನಿ. ರಾಮ್ಲಾಲ್, ವಿಷಯ ಅಂತೂ ಸರಿಯಾಗಿದೆ, ಆದ್ರೆ ನಮ್ಗೆ ಟೀ ತೆಗೆದು ಕೊಡ್ತಾರೆ ಯಾರು? ಅಲ್ಲಿ ನೋಡೋದು ಯಾವ ರೀತಿ ಕುದೀತಿದೆ. ಶ್ಯಾಮ್ಲಾಲ್ ನಮ್ಗೆ ಟೀ ತೆಗೆದು ಕೊಡ್ತಾನೆ, ಅದಕ್ಕೆ ನಾವು ಅವನಿಗೆ ದುಡ್ಡು ಕೊಡ್ತೀವಿ. ನಾನ್ ನಿಮ್ಗೆ ಟೀ ತೆಗೆದು ಕೊಡ್ತೀನಿ. ಅದೇಗೆ? ನಾನು ಪೈಪ್ ಮತ್ ನಲ್ಲಿನ ಬಿಸ್ನೆಸ್ ಶುರು ಮಾಡಿದ್ದೀನಿ. ಈ ಕೆರೆಗೆ ಆ ಪೈಪ್ ಲೈನ್ ಅನ್ನ ಫಿಟ್ ಮಾಡ್ಬಿಟ್ಟು ನಿಮ್ ಮನೆಗೆ ಟೀ ಬರೋ ತರ ಮಾಡ್ತೀನಿ. ಮತ್ತೆ ಮನೇಲಿ ಕೂತು ಎಷ್ಟ್ ಬೇಕಾದಷ್ಟು ಟೀ ಅನ್ನ ಕುಡೀರಿ.
ಜನ ರಾಮ್ಲಾಲ್ ಮಾತನ್ನ ಕೇಳಿ ಹೊರಟೋಗ್ತಾರೆ. ಆಗ ಶ್ಯಾಮ್ಲಾಲ್ಗೆ ಚಿಂತೆ ಶುರುವಾಗತ್ತೆ.
ಸಕ್ಕರೆ ನಂದು, ಟೀ ಹುಡಿ ನಂದು, ಏಲಕ್ಕಿ ನಂದು, ಹಾಲು ನಂದು, ಹಾಗಾದ್ರೆ ನಿಂದೇನು? ಸೇಡಿಗೆ ಪ್ರತಿ ಸೇಡು. ನೀನ್ ನನ್ ಕಾಲು ಎಳ್ದಿದ್ಯಾ, ಈಗ ನನ್ ಬಾರಿ ನಿನ್ ಕಾಲು ಎಳಿಯೋದು.
ಈ ರೀತಿ ಶ್ಯಾಮ್ಲಾಲ್ ದಿವಾಳಿ ಆಗ್ತಾನೆ ಮತ್ತೆ ರಾಮ್ಲಾಲ್ಗೆ ಹೊಸ ಕಾಂಟ್ರಾಕ್ಟ್ ಸಿಗತ್ತೆ. ಅವನು ಪೈಪ್ಲೈನ್ ಇಂದ ಜನರ ಮನೆ ಮನೆಗೆ ಟೀನ ಕಳಿಸ್ಕೊಡ್ತಾನೆ. ಮತ್ತೆ ಸಾಲಗಾರ ಆಗಿದ್ದ ಶ್ಯಾಮ್ಲಾಲ್ ಆ ಊರನ್ನೇ ಬಿಟ್ಟು ಓಡ್ ಹೋಗ್ತಾನೆ.